ಹಾಂ, ಹೇಳಿ.
ಆಂಧ್ರ ಸರ್ಕಾರ ಎಲ್ಲ ಸಪೋರ್ಟ್ ಮಾಡಿ ಸೆಂಟ್ರಲ್ ಗೌರ್ಮೆಂಟಿಂದ ಎಲ್ಲ ತರ್ಸ್ಕೊಂಡು ಮಾಡ್ತಾ ಇದೆ. ಇಲ್ಲಿ ಯಾರು ಸಹಕಾರ ಕೊಡ್ತಾ ಇಲ್ಲ, ಭೂಮಿ ಕೊಡ್ತಾ ಇಲ್ಲ ಕೈಗಾರಿಕೆಗೆ.
1.5 ವರ್ಷ ಆದ್ರೂ ಹಳೆ ಕ್ಯಾಸೆಟೇ ನಮ್ಮ ಕೇಂದ್ರ ಸಚಿವರು ಹಾಕಿದ್ರೆ ಇಲ್ಲಿ ಯಾರೂ ಕೇಳೋದಿಲ್ಲ. ಅವ್ರ ಭಾಷಣನೂ ಕೇಳಿದೆ. ಆಂಧ್ರ ಪ್ರದೇಶ ಈ ಸಲ ಕೇಂದ್ರ ಸರ್ಕಾರ ಸ್ವಲ್ಪ ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾಯಿದೆ, ನಮಗೆ ಮಾಡ್ತಾಯಿಲ್ಲ. ಅವ್ರು 19-20 ಜನ ಗೆದ್ದಿದ್ದಾರೆ. ಅದರಿಂದ ಆಂಧ್ರ ಪ್ರದೇಶ ಅನಿರ್ವಾಯ ಕೇಂದ್ರ ಸರ್ಕಾರಕ್ಕೆ ಆಗಿರೋದ್ರಿಂದ ಅವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ವೇದಿಕೆ ಮೇಲೆ ಭಾಷಣ ಮಾಡೋದನ್ನು ಕೇಳಿದೆ. ಈ ಕೂಡಲೇ ಕುಮಾರಣ್ಣವರು ಕೇಂದ್ರ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಅವರ 3 ಜನ ಬೆಂಬಲನ ಎರಡು ಮೂರು ಜನ ಇಬ್ಬರು ಬೆಂಬಲನ ವಾಪಸ್ ತಗೊಂಡು NDAಯಿಂದ ಆಚೆ ಬರೋದು ಒಳ್ಳೆಯದು. ಆಂಧ್ರ ಪ್ರದೇಶ ಈಗ ನಾವು ಕೂಡ 19 ಜನ ಈ ರಾಜ್ಯದಿಂದ ಗೆದ್ದಿದ್ದಾರೆ. ಅವ್ರಿಗೇನೆಲ್ಲ ಬಾಯಿಗೆ ಬೀಗ ಹಾಕ್ಕೊಂಡಿದ್ದಾರೆ. 5 ಜನ ಕೇಂದ್ರ ಮಂತ್ರಿಗಳನ್ನು ಕೊಟ್ಟಿದ್ದೀವಿ. ನಿರ್ಮಲಾ ಸೀತಾರಾಮನ್, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವರು, ಆಮೇಲೆ ಇನ್ಯಾರು ಕೇಂದ್ರ ಶೋಭಾ ಕರಂದ್ಲಾಜೆ, ಸೋಮಣ್ಣ, 5 ಜನ ಮಹಾ ಮಂತ್ರಿಗಳಿದ್ದೀರ. ರಾಜ್ಯಕ್ಕೆ ಕೊಡಲ್ಲ, ಆಂಧ್ರ ಪ್ರದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ ನೀವೇ ಒಪ್ಕೋತಾ ಇದ್ದೀರಾ ಅಂದಮೇಲೆ ಈ ಕೂಡಲೇ ಈ ರಾಜ್ಯದ ಜನ ನಿಮ್ಮ ಪರ ನಿಂತ್ಕೋತಾರೆ. ಅಂಬರೀಷ್ ಅವರು ಕೇಂದ್ರ ಸರ್ಕಾರ ನೀರು ಬಿಡುಗಡೆ ತಮಿಳುನಾಡು ಅಂದಿದ ತಕ್ಷಣ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿಲ್ವ, ಅದೇ ನಿಲುವನ್ನು ಕುಮಾರಣ್ಣ ತಗೊಂಡಿದ್ದ ತಕ್ಷಣವೇ ಈ ರಾಜ್ಯ ಅವ್ರ ಪರ ನಿಲ್ಲುತ್ತೆ, ಅವ್ರ ಬೆಂಬಲ ಕೊಡ್ತದೆ. ಇನ್ನೂ 1.5 ವರ್ಷ ಆದಮೇಲೆ ನಾನು ಇನ್ನೂ ಕೆಲಸ ಕೊಡ್ಸೋಕ್ಕಾಗಲ್ಲ, ಕೇಂದ್ರದಿಂದ ಕೈಗಾರಿಕೆಗಳು ತರೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ನಮಗೆ ಸ್ಪಂದಿಸ್ತಿಲ್ಲ ಅಂದರೆ ಅವ್ರ ಜೊತೆ ಇರೋದು ವೇಸ್ಟ್.
ಆಂಧ್ರ ಪ್ರದೇಶದಿಂದ ಎಲ್ಲ ಸಹಕಾರ ಸಿಗ್ತಾ ಇದೆ, ಅದೇ ರೀತಿಯಾಗಿ
ಈಗ ನನ್ನ ತಾಲೂಕಲ್ಲಿ 100 ಎಕರೆ ಜಾಗ ರೆಡಿ ಮಾಡಿ ಇಟ್ಟಿದ್ದೀನಿ, ಕೊಡ್ತೀನಿ ಅಂತ ಹೇಳಿದೆ ಅಲ್ವಾ? ನಾನು ಕೊಡಕ್ಕೆ ರೆಡಿ ಇದ್ದೀನಿ, ನನಗೆ ಗೊತ್ತಲ್ಲ.
ಈಗ ಅದನ್ನ ಕೇಳ್ತೀರಾ ಸರ್ ನೀವೇನಾದ್ರು?
ನಾನು ಭಾಷಣದಲ್ಲೇ ಹೇಳಿದ್ನಲ್ಲ, ನಾನು 100 ಎಕರೆ ಬಸರಾಳಲ್ಲ, ಮಂಡ್ಯ ಸಿಟಿಯಲ್ಲ 100 ಎಕರೆ ಕೊಡೋಕ್ಕೆ ರೆಡಿ ಇದ್ದೀನಿ. 100 ಎಕರೆ ಜಾಗ ಇದೆ ಮಂಡ್ಯ ಸಿಟಿಯ ಪಕ್ಕದಲ್ಲೇ, ಉಂಡಳ್ಳಿ ಅಕ್ಕಪಕ್ಕದಲ್ಲೇ 100 ಎಕರೆ ಇದೆ, ಕೊಡೋಕೆ ರೆಡಿ ಇದ್ದೀನಿ. ಬಸರಾಳಲ್ಲಿ 100 ಎಕರೆ ಕೊಡೋಕೆ ನಾನು ರೆಡಿ ಇದ್ದೀನಿ, ಕೊಡಿ ಕಾರ್ಖಾನೆ.
ಅಭಿವೃದ್ಧಿ ಮಾಡಿ ಕೊಡ್ತೀರಾ ಸರ್ ನೀವೇನಾದ್ರು ಕರ್ಕೊಂಡು?
ನೀವು ನಾನು ಓಪನ್ ಆಗಿ ಹೇಳಿದ್ದೀನಲ್ರಿ, 15 ದಿನ ರಾಜಕಾರಣ ಮಾಡೋಣ, ಕೇಂದ್ರ ಮಂತ್ರಿ ಆಗಿದ್ದೀರಿ, ನಿಮ್ಮ ಜೊತೆ ಕೈ ಜೋಡ್ಸೋಕ್ಕೆ ನಾನು ರೆಡಿ ಇದ್ದೀನಿ, ನಾನು ರಾಜಕಾರಣ ಮಾಡಲ್ಲ. 100 ಎಕರೆ ಜಾಗ ರೆಡಿ ಇದೆ, ಕಾರ್ಖಾನೆ ತನ್ನಿ, ಕಾರ್ಖಾನೆ ಸ್ಥಾಪನೆ ಮಾಡೋಣ.
ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನೋಡ್ರಿ, ಈ ನೀವು ಪ್ರತಿಯೊಂದಕ್ಕೂ ಕೊಕ್ಕೆ ಹಾಕೊಂತ ಪ್ರತಿ ಮಾತಿಗೂ ಹೇಳ್ತಾ ಹೋದ್ರೆ ಎಲ್ಲೂ ಆಗಲ್ಲ. ನಾವು ಕೊಡಕ್ಕೆ ರೆಡಿ ಇದೀವಿ, ಇಂಥ ಕಾರ್ಖಾನೆ ನಾವು ತರಕ್ಕೆ ರೆಡಿ ಇದೀವಿ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ.
ನೀವು ಕೊಡಕ್ಕೆ ರೆಡಿ ಇದ್ರು ಮಾಡ್ತೀರಾ ಅಂದ್ರೆ ಏನನ್ಸುತ್ತೆ ಸರ್?
ಅಲ್ಲ, ನಾನು ರೆಡಿ ಇದೀವಿ ಅಂತ
ಸಹಕಾರ ಕೊಡ್ತಾ ಇದ್ದೀರಾ?
ಅವ್ರು ಕೊಡ್ತಿಲ್ಲ
ಮಾಡಕ್ ರೆಡಿ ಇಲ್ಲ.
ಯಾವ ಉದ್ದೇಶಕ್ಕೆ ಅಂತ ಏನಿದೆ ಅಂತ ಉದ್ದೇಶ?
ಅಂತಾರೆ.
ಇನ್ನೂ ಪಾಪ 1.5 ವರ್ಷನೇ ಆಗಿರೋದು, ಇನ್ನೂ 3.5 ವರ್ಷ ಇದೆ, ಅವಾಗ ತರ್ಬೋದು ಅವರು, ನೋಡೋಣ.
ಅಲ್ಲ ಸರ್, ನಿಮ್ಮ ಸಮ್ಮುಖದಲ್ಲೇ ಹೇಳಿದ್ದವರು 5
ನಾವು ರೆಡಿ. ನಾನು ಅವ್ರ ಸಮ್ಮುಖದಲ್ಲೇ ಹೇಳಿದ್ನಲ್ಲ, 100 ಎಕರೆ ವೇದಿಕೆ ಮೇಲೆ ಹೇಳಿದ್ನಲ್ಲ, 100 ಎಕರೆ ಬಸರಾಳು ಮತ್ತು ಮಂಡ್ಯ ಸಿಟಿಯಲ್ಲಿ ರೆಡಿ ಇದೆ, 15 ದಿನ ರಾಜಕಾರಣ ಮಾಡೋಣ, ನೀವು ಕಾರ್ಖಾನೆ ತನ್ನಿ, ಮಂಡ್ಯ ಯುವಕರಿಗೆ ಇದು ಕಾರ್ಖಾನೆ ಕೆಲಸ ಬೇಕು, ನಾನು ಜಾಗ ಕೊಡೋಕೆ ರೆಡಿ ಇದ್ದೀನಿ ಅಂತ ಹೇಳಾಗಿದೆಯಲ್ಲ.
ಸರ್, ನೀವು ಅದೇ ಹೇಳಾದ್ಮೇಲೆ ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾರೆ ಸರ್.
ನೀವು ಏನಾದ್ರು ಇನ್ವೈಟ್ ಮಾಡ್ತೀರಾ ಸರ್?
ಈ ಕೇಂದ್ರ ಮಂತ್ರಿ ಒಬ್ಬ ಆಫ್ಟರ್ ಆಲ್ MLA ನನ್ನ ಕೈಲಿ ಆಗ್ತದೆ ಅಂತ ಹೇಳ್ತೀನಿ. ಕೇಂದ್ರ ಮಂತ್ರಿ, ಪ್ರಭಾವಿ ಮಂತ್ರಿ, ಪ್ರಮಾಣ ವಚನದಲ್ಲಿ 6ನೇ ಪ್ಲೇಸಲ್ಲಿ ಪ್ರಮಾಣ ವಚನ ತಗೊಂಡವರು, ಮೋದಿಯವ್ರ ಜೊತೆ ಅವ್ರ ತಂದೆಗೆ ಭಾಳ ಆತ್ಮೀಯ ಬಾಂಧವ್ಯ ಇದೆ, ಕುಮಾರಣ್ಣ ಅಂದರೆ ಮೋದಿಯವ್ರ ಹತ್ರ ಆತ್ಮೀಯ ಬಾಂಧವ್ಯ ಇದೆ, ಅವ್ರ ಕೈಲಿ ಆಗಲ್ಲ ಅಂದರೆ ನಾನು ಏನು ಹೇಳೋಣ?
ಅದೇ ಸರ್, ಜವಾಬ್ದಾರಿಯಿಂದ ನುಳ್ಸ್ಕೊಳ್ತಾ ಇದ್ದಾರಾ ಅಂತ ಚುನಾವಣಾ ಟೈಮಲ್ಲಿ ಭರವಸೆ.
ಅದು ನೀವು ಹೇಳ್ಬೇಕೀಗ, ನೀವು ಹೇಳಬೇಕು.
ಅಲ್ಲ, ನಾವ್ ಹೇಳೋದಲ್ಲ ಸರ್, ನೀವು ಚುನಾವಣಾ ಟೈಮಲ್ಲಿ ಭರವಸೆ
ಅಲ್ಲ, ರಾಜಕಾರಣದ ವಿಶ್ಲೇಷಣೆ ಮಾಡೋದಾದ್ರೆ ಸರ್,
ಸರ್,
ಕೊಟ್ಟು.
ಸರ್, ಅವರೇ ಪ್ರತಿ ಭಾಷಣದಲ್ಲಿ
ಇಷ್ಟು ದಿನ ರಾಜಕಾರಣ ರಾಜಕಾರಣ ಅನ್ನೋದು ಆಯ್ತು ಸರ್. ಈಗ ನೀವೇನಾದ್ರು ಅವ್ರನ್ನ ಇನ್ವೈಟ್ ಮಾಡಿ ಬನ್ನಿ ಒಂದಿನ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಜಾಗ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗೋಕೆ ಏನಾದ್ರು ನೀವೇನು ಪ್ಲಾನ್ ಮಾಡ್ತೀರಾ?
ರೆಡಿ, ನಾವು ರೆಡಿ, ನಾವು ರೆಡಿ.
ಯಾವ ಡೇಟ್ ಫಿಕ್ಸ್ ಮಾಡ್ಕೊಂಡು ಆ ಥರ
ಈಗ ಇವತ್ತಿನ ಇದು ನಾನೇ 3 ಸರಿ ಫೋನ್ ಮಾಡಿದ್ದೀನಿ, ಇನಾಗ್ರೇಷನ್ ಇದೆ 16 ಅಂದ್ರೆ ನಮ್ಮ ಮಂತ್ರಿ ಫಿಲಿಪೈನ್ಸ್ಗೆ ಹೋಗ್ತೀನಿ, 19 ಮಾಡಿ ಅಂದ್ರೆ ನಾನು ಇಬ್ಬರನ್ನ ಕನ್ವಿನ್ಸ್ ಮಾಡಿ ನಾನೇ ರೆಡ್ ಕಾರ್ಪೊರೇಟ್ ಹಾಕಿ ಈಗ ನಿಂತಿರ್ಲಿಲ್ವಾ, ಆರ ಇಟ್ಕೊಂಡು ನಿಂತಿಲ್ಲ, ಬನ್ನಿ ಉದ್ಘಾಟನೆ ಮಾಡೋಣ ಅಂತ. ನನಗೆ ಅಭಿವೃದ್ಧಿ ಮುಖ್ಯ.
ಅಂದ್ರೆ ಭಾಷಣ ಮುಖಾಂತರ ಹೇಳಿದಿರಾ, ಆದ್ರೆ ಲೀಗಲ್ ಆಗಿ ಪತ್ರ ಬರೋದ್ರ ಮುಖಾಂತರವಾಗಿ
ಲೀಗಲ್
ಓ, ನಾನು ಏನು ಹೇಳಿದೆ, ನಾಳೆ ಈ ವಾರನೋ ಬರೋ ವಾರನೋ ಮೀಟ್ ಆಗೋಕ್ಕೂ ರೆಡಿ, ಪತ್ರ ಕೊಡೋಕ್ಕೂ ರೆಡಿ ಅಂತ ಹೇಳಿದ್ನಲ್ಲ.
ನಿಮ್ಗೆ ಇಷ್ಟು ಇಲ್ಲಿ ರೆಡಿ ಇದೆ ಬನ್ನಿ ಅಂತ ಏನಾದ್ರು ಮಾಡ್ತೀರಾ ಅಂತ ಹೇಳಿ.
ರೆಡಿ. ಕಾರ್ಖಾನೆ ಬರಬೇಕು, ಯುವಕರಿಗೆ ಉದ್ಯೋಗ ಸಿಗಬೇಕು, ಕ್ರೆಡಿಟ್ ಯಾರಾದರೂ ತಗೊಳ್ಳಿ, ಅದು ನನಗೆ ಉಪಯೋಗ ಇಲ್ಲ. ನಾನು ಈ ಹಿಂದೆ ಇದ್ದಂಥ ಸುಮಲತಾ ಅವ್ರಿಗೆ ಹೇಳಿದೆ, ಅಂಡರ್ ಪಾಸ್ ನೀವು ಮಾಡಿ, ನಾನು ಇದನ್ನು ಧರಣಿ ಕೂತ್ಕೊಳ್ಳಲ್ಲ, ಕ್ರೆಡಿಟ್ ನೀವೇ ತಗೊಳ್ಳಿ ಅಂತಲೇ ಹೇಳಿದೆ. ನಮ್ಮ ಜನಕ್ಕೆ ಒಳ್ಳೇದಾಗಲಿ ರೀ. ರಾಜಕಾರಣದಲ್ಲಿ ಹಣೆ ಬರೋ 15 ದಿನ ಅಭಿವೃದ್ಧಿ ಮಾಡಿದವರೆಲ್ಲ ಗೆದ್ದಿಲ್ಲ ಈ ರಾಜ್ಯದಲ್ಲಿ. ಅವತ್ತು ಎಮೋಷ್ನಲ್ಲು, ಅವತ್ತಿನ ಹಣೆ ಬರ, ಅವತ್ತಿನ ಇದರಲ್ಲಿ ಯಾರು ಬೇಕಾದ್ರೂ ಗೆಲ್ಬೋದು. ಈಗ ಅವ್ರು ಕಾರ್ಖಾನೆ ಮಾಡಿದ ತಕ್ಷಣ ಏನು ಎಲ್ಲ ಕುಮಾರಣ್ಣಂಗೆ ಹೆಸರು ಬಂದ್ಬಿಡ್ತದೆ ಅಂತ ಅಡ್ಡ ಹಾಕಕ್ಕೆ ನಾವೇನು ರೆಡಿ ಇಲ್ಲ. ನಾವು ಕಾರ್ಖಾನೆಗೆ ಜಾಗ ಕೊಡೋಕ್ಕೆ ರೆಡಿ ಇದ್ದೀವಿ. ಎಲ್ಲಿ 100 ಎಕರೆ ಅಂದರೆ ಈ ಮಂಡ್ಯದಲ್ಲಿ ಸ್ವಲ್ಪ ವೆಟ್ಲ್ಯಾಂಡ್ ಜಾಸ್ತಿ, ಬೇರೆ ಕಡೆ ಎಲ್ಲ 1000, 2000, 3000 ಎಕರೆ ಸಿಗಂಗೆ ಇಲ್ಲಿ ಸಿಗಲ್ಲ. ಇಲ್ಲಿ 100 ಎಕರೆ 1000 ಎಕರೆ ಲೆವೆಲಲ್ಲಿ 100 ಎಕರೆ ಮಂಡ್ಯ ಸಿಟಿ ಅಕ್ಕಪಕ್ಕದಲ್ಲೂ ಕೊಡೋಕ್ಕೆ ರೆಡಿ, ಬಸರಾಳು ಆ ಕಡೆಯೂ ಕೊಡೋಕ್ಕೆ ರೆಡಿ, ಮಾಡೋಕ್ಕೆ ಅವ್ರು ರೆಡಿ ಆಗಬೇಕು.
ಸರ್, ಅವರು ಪ್ರತಿ
ಏನು ಸರ್ಕಾರಿ ಭೂಮಿ ಇದೆಯಾ ಸರ್? ಅದೇನು 100
ಕೊಡ್ತೀವಿ ಸರ್ಕಾರಿ ಜಾಗನೋ ಇನ್ನೊಬ್ರದ್ದು ಅಕ್ವಿಜೇಷನ್ ಮಾಡ್ತೀವೋ ಮತ್ತೊಂದು ಜಾಗ ರೆಡಿ ಇದೆ,
ಮಾಡಕ್ ರೆಡಿ ಆಗ್ಬೇಕು.
ಮಾಡೋಕ್ಕೆ ರೆಡಿಯಾಗಿ ನೀವು ಜಾಗ ರೆಡಿ
ಅಂದ್ರೆ ಅವ್ರ ಭರವಸೆ ಕೊಟ್ಟರೆ ನೀವು ಜಾಗ ಕೊಡಕ್ ರೆಡಿ ಇದ್ದೀರಿ ಸರ್?
ಇಂಥ ದಿನ ಬನ್ನಿ ಅಂತ.
ರೆಡಿ ಇದ್ದೀವಿ. ಅವ್ರ ಭಾಷಣ ಕೇಳಿದ್ರೆ ಅವ್ರಿಗೆ ಪಾಪ ಉಸಿರುಗಟ್ಟು ವಾತಾವರಣ ಇರ್ಬೋದು, BJP ಜೊತೆ ಇರೋದು, ಅವ್ರು ಹೇಳ್ತಾರ ಕೆಲಸ ಆಗದೇ ಇರ್ಬೋದು, ಅದನ್ನು ಅವರು ಭಾಷಣದಲ್ಲಿ ವ್ಯಕ್ತಪಡಿಸಿದ್ರೆ. ಹೇಳೋದು ನೋಡಿದ್ರೆ ನಾನು ಆಂಧ್ರದಲ್ಲಿ ಅನಿವಾರ್ಯ ಆಗಿದೆ, 19 ಜನ ಗೆದ್ದಿದ್ದಾರೆ, ಅವರು ಜಾಸ್ತಿ ಕೊಡ್ತಾರೆ, ನೀವು 19 ಜನ ಇದ್ದೀರಾ, 5 ಕೇಂದ್ರ ಮಂತ್ರಿ ಇದ್ದೀರಾ, ಇವ್ರಿಗೆ ಬಾಯಿಲ್ಲ.
ಮೋದಿ ಮುಂದೆ ಮಾತಾಡೋದಕ್ಕೆ ಬಾಯಿಲ್ಲ. ಕೇಂದ್ರ ಸರ್ಕಾರದ ಪ್ರಧಾನಿ ಮುಂದೆ, ಅಮಿತ್ ಶಾ ಮುಂದೆ ಮಾತಾಡೋದಕ್ಕೆ ನಮ್ಮ ಕೇಂದ್ರ ಸಂಸದರು ಬರೀ ಬಿಡ್ತಾರೆ ಬಾಣ. ಯಾರು ತೇಜಸ್ವಿ ಸೂರ್ಯ ಅವನು ಬಿಡ್ತಾನೆ ಬಾಣ ಬಾಣ ಬಾಣ. ಹೋಗಿ ಮಾತಾಡೋಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬರೀ ಬಾಣ, ಬಾಯಿ ಬಾಣನ ಇಲ್ಲಿ ಬಂದು ಬಿಡೋದಲ್ಲ, ಅಲ್ಲಿ ಬಿಟ್ಟು ನೀವೇನು ತರ್ತಿರಲ್ಲ ಕೇಂದ್ರಕ್ಕೆ ಅದನ್ನು ಮಾತಾಡಿ.
ಸರ್, ಪ್ರತಿ ಭಾಷಣದಲ್ಲೂ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಜನ ಸಾಕಷ್ಟು ನಿರೀಕ್ಷೆ ಇಟ್ಟು ನನ್ಗೆ ಗೆಲ್ಸಿದ್ದಾರೆ, ಇಂಡಸ್ಟ್ರಿಗಳು ಬರಬೇಕು ಅಂತ. ಆದರೆ ಅದು ಭಾಷಣಕ್ಕಷ್ಟೇ ಸೀಮಿತ ಆಗ್ತಿದೆಯಾ ಅಂತ ಅವ್ರ ನಡವಳಿಕೆಗಳು ನೋಡಿದ್ರೆ.
ಇನ್ನೂ 3.5 ವರ್ಷ ಇದೆ, ಇನ್ನೂ ತರ್ಬೋದು. ಈಗಲೇ ಯಾಕೆ ನಾನು ಅದನ್ನು ಹೇಳೋಣ? ಈಗ ನಾನು ಸುಮ್ಮನೆ ನಾನು ಈಗ ದೊಡ್ಡವ್ರ ಮೇಲೆ ಆಪಾದನೆ ಮಾಡ್ಬೋದು, ಇನ್ನೂ 3 ವರ್ಷ ತರ್ಬೋದು. ಆದರೆ ಈಗ ಜಾಗ ರೆಡಿ ಮಾಡಿ, ಜಾಗ ಕೊಡಲ್ಲ ಕೊಡಲ್ಲ, ನಾವು ಜಾಗ ಕೊಡೋಕೆ ರೆಡಿ ಇದೀವಿ, ಮಾಡಿ.
ಎಷ್ಟು ಗಂಟೆ? ಅಲ್ಲ ಸರ್, HMT ಫ್ಯಾಕ್ಟ್ರಿನ ಮಾಡೋಕ್ಕೆ ಮುಂದಾಳತ್ವಿ ಅದನ್ನು.
ಅದು ಬೆಂಗಳೂರು ರೀ, ಮಂಡ್ಯ. ನೀವು ಮಂಡ್ಯ ರಿಪೋರ್ಟ್ರು, ನಾನು ಮಂಡ್ಯ ಶಾಸಕ, ಮಂಡ್ಯದ ಬಗ್ಗೆ ಮಾತಾಡೋಣ. ನಿಮ್ಮ ಮಕ್ಳಿಗೆ ಕೆಲಸ ಆಗಲಿ, ಜಾಗ ಕೊಡೋಕ್ಕೆ ರೆಡಿ, ನೀವು ಮಾಡಿ ಫ್ಯಾಕ್ಟ್ರಿ.
ಇದೇನು ಸವಾಲ ಸರ್ ಅವ್ರಿಗೆ?
ಸವಾಲು ನಾನು ಯಾಕೆ ಹಾಕೋಣ? ನಾನು ಸವಾಲು ಹಾಕ್ತಾ ಇದ್ದೀನಿ? ಜಾಗ
ಅಲ್ಲ, ಜಾಗ ಕೊಡಕ್
ಅಲ್ಲ, ಆಹ್ವಾನ
ಕೊಡೋಕೆ ರೆಡಿ,
ರೆಡಿ ಇದೀವಿ ಅಂತಲ್ಲ, ಚಾಲೆಂಜ್ ತರ.
ಕೊಡ್ತಾ ಇದ್ದೀರಾ ಅಂತ ಸರ್, ಆಹ್ವಾನ ಕೊಡ್ತಾ ಇದ್ದೀರಾ ಅವ್ರಿಗೆ, ಬನ್ನಿ
ನಾವು ಜಾಗ ಕೊಡೋಕೆ ರೆಡಿ.
ಅಲ್ಲ ಸರ್,
ಮಾಡಿ ಅಂತ.
ನಾನು ಆಮೇಲೆ ಭಾಷಣ ಮಾಡಿದರೆ ನಾನು ಹೇಳ್ಬಿಡ್ತಿದ್ದೆ, ಸ್ವಾಮಿ ನಮ್ಮದು ಜಾಗ ರೆಡಿ ಇದೆ, ನೀವು ಬನ್ನಿ ಅಂತ.
ಅಭಿವೃದ್ಧಿ ವಿಚಾರದಲ್ಲಿ ಚಾಲೆಂಜ್ ಮಾಡಿದ್ರೆ
ನಾನು ರಾಜಕಾರಣ ಮಾಡಿದೆ, ನಮ್ಮಲ್ಲಿ ಜಾಗ ರೆಡಿ ಇದೆ, ಜಾಗ ಕೊಡೋಕೆ ರೆಡಿ ಇದ್ದೀನಿ, ಕಾರ್ಖಾನೆ ತನ್ನಿ.
ಅಲ್ಲ, ಆ ಕುರಿತು ಏನಾದ್ರು ವೇದಿಕೆಯಲ್ಲಿ ಮಾತಾಡಿದ್ರ ಸರ್? ಅದಾದ್ಮೇಲೆ ಭಾಷಣ ಮುಗಿದ್ಮೇಲೆ, ಅಲ್ಲಲ್ಲ, ಭಾಷಣ
ನಾನು ಫಸ್ಟ್ ಮಾತಾಡ್ಬಿಟ್ಟೆ, ನಾವು ಹಂಗೆ ಆ ಥರ ಎಲ್ಲ
ಅಲ್ಲ, ಅಂದ್ರೆ ಪಕ್ಕದಲ್ಲಿ
ಮುಗಿದ್ಮೇಲೆ ಸರ್.
ಪರಸ್ಪರ ಮಾತಾಡೋದು.
ಕೂತಾಗ
ಅದಕ್ಕೆ ಪ್ರೆಸ್ ಮೀಟ್ ಕರೆದಿದ್ದೀನಿ. ಭಾಷಣ ಇನ್ನೊಂದ್ಸರಿ ಮಾಡೋಕ್ಕಾಗಿಲ್ಲ ಅಂತೇಳಿ ಪ್ರೆಸ್ ಮೀಟ್ ಕರೆದಿದ್ದೀನಿ. ಜಾಗ ಕೊಡೋಕೆ ರೆಡಿ ಇಲ್ಲ ರಾಜ್ಯ ಸರ್ಕಾರ ಅಂದ್ರೆ ನಾನು ರಾಜ್ಯದ ಬಗ್ಗೆ ಮಾತಾಡಲ್ಲ, ನನ್ನ ವಿಧಾನಸಭಾ ಕ್ಷೇತ್ರ.
ಅಲ್ಲ ಸರ್, ಎರಡು ಕಡೆ ಆಗ್ತಾ ಇದೆ ಸರ್.
ಯಾವತ್ತು ಭೇಟಿ ಮಾಡಕ್ಕೆ ಅಂದ್ರೆ ಎಷ್ಟು ದಿವಸದಲ್ಲಿ ಭೇಟಿ ಮಾಡಂತ?
ಒಂದ್ ಕಡೆ ನೀವು ಮಾತಾಡ್ತಾ ಇದ್ದೀರಾ ಸರ್ ಮಾಧ್ಯಮದಲ್ಲಿ, ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವ್ರು ಮಾತಾಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಇಬ್ರು ಕೂತು ಒಂದ್ ಚರ್ಚೆ ಮಾಡುವಂಥದ್ದು, ಈ ತರ ಬನ್ನಿ ಸರ್ ಒಂದ್.
ಅಭಿವೃದ್ಧಿ ವಿಚಾರದಲ್ಲಿ.
ನಾನು ಲೆಟ್ರ್, ನಾನು ಈಗ ಶುಗರ್ ಹೈಸ್ಕೂಲ್ಗೆ ದುಡ್ಡು ಬೇಕಂದ್ರೆ ನಾನು ಲೆಟ್ರು ನಮ್ಮ MD ಅವ್ರ ಕಡೆಯಿಂದ ಪತ್ರ ಬರೆದಿದ್ದೀವಿ, ಅದಕ್ಕೂ ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ವೆಯ್ಟ್ ಮಾಡ್ತಾಯಿದ್ದೀವಿ. ಪಾಪ ಅವ್ರಿಗೆ 4-5 ತಿಂಗಳಿಂದ ಸಂಬಳ ಕೊಡೋಕ್ಕಾಗ್ತಾಯಿಲ್ಲ. ಈಗ ಫ್ಯಾಕ್ಟ್ರಿಗೆ ರಾಜ್ಯ ಸರ್ಕಾರ ಜಾಗ ಕೊಡೋಕ್ಕೆ ರೆಡಿ ಅಲ್ಲ, ನಾವು ಕೊಡೋಕ್ಕೆ ರೆಡಿ ಇದ್ದೀನಿ. ನಾನು ರಾಜ್ಯದ ಮಾತಾಡಲ್ಲ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಅಧಿಕಾರ ವ್ಯಾಪ್ತಿ ಒಳಗಡೆ 100 ಎಕರೆ ಕೊಡೋಕ್ಕೆ ರೆಡಿ ಇದ್ದೀನಿ. ಅವ್ರು ಕಾರ್ಖಾನೆ ತರಲಿ, ಒಂದಷ್ಟು ಜನ ಮಕ್ಕಳಿಗೆ ಉದ್ಯೋಗ ಆಗಲಿ, ಕೇಂದ್ರ ಮಂತ್ರಿ ಇದ್ದರು ಅನ್ನೋದೊಂದು ಇತಿಹಾಸದಲ್ಲಿ ಉಳಿಲಿ, ಅವ್ರ ಕಾಲದಲ್ಲಿ ಫ್ಯಾಕ್ಟ್ರಿ ಬಂತು ಅಂತ ನಾವು ಜಾಗ ಕೊಡೋಕೆ ರೆಡಿ ಇದ್ದೀವಿ.
ಸರ್, ಅದನ್ನೇ ಹೇಳ್ತಾರೆ ಸರ್ ಅವರು, ಬರೀ ಪತ್ರದ ಮೂಲಕ ಮಾತ್ರ ಸಹಕಾರ ಇದು ಮಾಡ್ತಾ ಇದಾರೆ ಹೊರತು ಯಾರು ಕೂಡ ಸಹಕಾರ
ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ವಿ.
ಪ್ರಶ್ನೆ ಉತ್ತರ ಎಲ್ಲ ನಿಮ್ಮ ಹತ್ರ ಇದೆ, ಇನ್ನೂ 3.5 ವರ್ಷ ಇದೆ.
ಕೊಡ್ತಾ ಇಲ್ಲ.
ನಾನು ಈಗಲೇ ಸವಾಲು ಹಾಕಲ್ಲ, ಏನು ರಿಕ್ವೆಸ್ಟ್, ಜಾಗ ರೆಡಿ, ನೀವು ಮಾಡಿ.
Okay, thank you.
Sir, DCM ಮತ್ತೆ CM ಮನೆಗೆ ಬಾಂಬ್ ಬೆದರಿಕೆ ಮೇಲ್ ಬಂದೈತೆ ಸರ್.
ಅಯ್ಯೋ, ಹೋಮ್ ಮಿನಿಸ್ಟರ್ ನೋಡ್ಕೋತಾರೆ ಬಿಡಪ್ಪ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.